ವರ್ಷದಲ್ಲಿ ಬರುವ ಎಲ್ಲ ಏಕಾದಶಿಗಳಲ್ಲಿ ಒಂದು ಏಕಾದಶಿಗೆ ವಿಶೇಷ ಮಹತ್ವ ಇದೆ. ಅದು ವೈಕುಂಠ ಏಕಾದಶಿ. ಈ ವರ್ಷದ ಕೊನೆಯ ಏಕಾದಶಿ ವ್ರತವೂ ಇದೆ. ಈ ದಿನವನ್ನು ಪುಷ್ಯ ಏಕಾದಶಿ, ಪುತ್ರದ ಏಕಾದಶಿ ಅಥವಾ ವೈಕುಂಠ ಏಕಾದಶಿ ಎಂದು ಕರೆಯಲಾಗುತ್ತದೆ. ಈ ಪವಿತ್ರ ದಿನ ತಿರುಪತಿ ತಿಮ್ಮಪ್ಪನ ದರ್ಶನಕ್ಕಾಗಿ ಲಕ್ಷಾಂತರ ಭಕ್ತರು ಸಾಲಿನಲ್ಲಿ ನಿಂತಿರುತ್ತಾರೆ. ವೈಕುಂಠ ದ್ವಾರ ದರ್ಶನ ಪಡೆಯುವುದೇ ಜೀವನದ ಪುಣ್ಯವೆಂದು ಭಾವಿಸಲಾಗುತ್ತದೆ. ಆದರೆ ಈ ದಿನ ಕೇವಲ ಉಪವಾಸ ಮಾಡೋದೇ ಸಾಕಾ? ಅಲ್ಲ. ಈ ದಿನ ವೆಂಕಟೇಶ್ವರ ಸ್ವಾಮಿಗೆ ಏನು ಅರ್ಪಿಸಬೇಕು, ಅದರಿಂದ ಏನು ಫಲ ಸಿಗುತ್ತದೆ, ಈ ಸಂಪೂರ್ಣ ಮಾಹಿತಿಯನ್ನು ತಿಳಿಯಲು ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಪುಷ್ಯ ಮಾಸದ ಏಕಾದಶಿಯಂದು ವಿಷ್ಣುದೇವನನ್ನು ಶ್ರದ್ಧೆಯಿಂದ ಪೂಜಿಸಿದರೆ ಅವನ ಕೃಪೆಯಿಂದ ಸಂತಾನ ಸಮಸ್ಯೆಗಳು ದೂರವಾಗುತ್ತವೆ ಎನ್ನುವ ನಂಬಿಕೆ ಇದೆ. ಪುತ್ರದ ಏಕಾದಶಿಯ ಪ್ರಭಾವದಿಂದ ಮಕ್ಕಳಿಲ್ಲದ ದಂಪತಿಗಳು ಆರೋಗ್ಯಕರ ಮತ್ತು ಬುದ್ಧಿವಂತ ಮಕ್ಕಳನ್ನು ಪಡೆಯುತ್ತಾರೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಇದಕ್ಕಾಗಿಯೇ ಈ ದಿನ ವಿಷ್ಣುದೇವನಿಗೆ ಅರ್ಪಿಸುವ ವಸ್ತುಗಳಿಗೆ ವಿಶೇಷ ಮಹತ್ವವಿದೆ. ಮೊದಲನೆಯದು ಪಂಚಾಮೃತ. ವಿಷ್ಣುವಿಗೆ ಅತ್ಯಂತ ಪ್ರಿಯವಾದ ನೈವೇದ್ಯಗಳಲ್ಲಿ ಪಂಚಾಮೃತ ಪ್ರಮುಖವಾದದ್ದು. ಹಾಲು, ಮೊಸರು, ತುಪ್ಪ, ಜೇನುತುಪ್ಪ ಮತ್ತು ಸಕ್ಕರೆಯಿಂದ ತಯಾರಿಸುವ ಪಂಚಾಮೃತವನ್ನು ವಿಷ್ಣುದೇವನಿಗೆ ಅರ್ಪಿಸಿದರೆ ಭಕ್ತರ ಕಷ್ಟಗಳು ನಿಧಾನವಾಗಿ ದೂರವಾಗುತ್ತವೆ ಎನ್ನುವ ನಂಬಿಕೆ. ಪಂಚಾಮೃತ ಅರ್ಪಿಸುವಾಗ ಅದರೊಳಗೆ ತುಳಸಿ ದಳಗಳನ್ನು ಹಾಕುವುದು ಕಡ್ಡಾಯ. ತುಳಸಿ ಇಲ್ಲದೆ ವಿಷ್ಣು ಪೂಜೆ ಅಪೂರ್ಣ. ಇನ್ನೊಂದು ಮಹತ್ವದ ಅರ್ಪಣೆ ಹಣ್ಣುಗಳು. ಸಾಮಾನ್ಯವಾಗಿ ನಾವು ವಿಷ್ಣುದೇವನಿಗೆ ಬಾಳೆಹಣ್ಣು ಅರ್ಪಿಸುತ್ತೇವೆ. ಆದರೆ ವೈಕುಂಠ ಏಕಾದಶಿಯ ದಿನ ಋತುಮಾನಕ್ಕೆ ದೊರೆಯುವ ಹಣ್ಣುಗಳನ್ನು ಕೂಡ ಅರ್ಪಿಸಬಹುದು. ಅದರಲ್ಲೂ ಹಳದಿ ಬಣ್ಣದ ಹಣ್ಣುಗಳು ವಿಷ್ಣುವಿಗೆ ಅತ್ಯಂತ ಪ್ರಿಯ. ಬಾಳೆಹಣ್ಣು, ಮಾವು, ಅನಾನಸ್, ಸೇಬು ಶುದ್ಧ ಮನಸ್ಸಿನಿಂದ ಅರ್ಪಿಸಿದರೆ ಸಾಕು. ಇದರಲ್ಲಿ ವಿಶೇಷವಾಗಿ ಹೇಳಬೇಕಾದದ್ದು ಬಾಳೆಹಣ್ಣು. ಬಾಳೆಹಣ್ಣು ವಿಷ್ಣುವಿಗೆ ಅತ್ಯಂತ ಪ್ರಿಯವಾದ ಹಣ್ಣು. ವೈಕುಂಠ ಏಕಾದಶಿಯ ದಿನ ಬಾಳೆಹಣ್ಣು ನೈವೇದ್ಯವಾಗಿ ಅರ್ಪಿಸಿದರೆ ಮನೆಯಲ್ಲಿರುವ ದಾರಿದ್ರ್ಯ ದೂರವಾಗುತ್ತದೆ ಮತ್ತು ಸಂತೋಷ, ಸಮೃದ್ಧಿ ನೆಲೆಸುತ್ತದೆ ಎನ್ನುವ ನಂಬಿಕೆ. ಮುಂದಿನದು ಹೂವುಗಳು. ವೈಕುಂಠ ಏಕಾದಶಿಯ ದಿನ ವಿಷ್ಣುದೇವನಿಗೆ ಹಳದಿ ಬಣ್ಣದ ಹೂವುಗಳು ಅಥವಾ ಹೂವಿನ ಮಾಲೆ ಅರ್ಪಿಸುವುದು ಬಹಳ ಶುಭ. ಹಳದಿ ಬಣ್ಣ ಶ್ರೀಹರಿಯ ಕೃಪೆಯ ಸಂಕೇತ. ಈ ಹೂವುಗಳನ್ನು ಅರ್ಪಿಸುವುದರಿಂದ ಭಕ್ತರು ತಮ್ಮ ಇಚ್ಛಿತ ಫಲವನ್ನು ಪಡೆಯುತ್ತಾರೆ ಎಂದು ನಂಬಲಾಗಿದೆ. ಅತ್ಯಂತ ಮುಖ್ಯವಾದ ಅರ್ಪಣೆ ತುಳಸಿ ದಳ. ತುಳಸಿ ವಿಷ್ಣುವಿನ ಪ್ರಾಣ. ತುಳಸಿ ಇಲ್ಲದೆ ವಿಷ್ಣು ಪೂಜೆ ಸಂಪೂರ್ಣವಾಗುವುದಿಲ್ಲ. ಆದರೆ ಇಲ್ಲಿ ಒಂದು ಮುಖ್ಯ ನಿಯಮ ಇದೆ. ಏಕಾದಶಿಯ ದಿನ ತುಳಸಿಯನ್ನು ಕೀಳಬಾರದು. ಆದ್ದರಿಂದ ಪೂಜೆಗಾಗಿ ಬೇಕಾದ ತುಳಸಿಯನ್ನು ಏಕಾದಶಿಗೆ ಒಂದು ದಿನ ಮುಂಚಿತವಾಗಿ ಕಿತ್ತು ಇಟ್ಟುಕೊಳ್ಳಿ. ವೈಕುಂಠ ಏಕಾದಶಿಯಂದು ಈ ವಸ್ತುಗಳನ್ನು ಶ್ರದ್ಧೆಯಿಂದ ನಾರಾಯಣನ ಪಾದಗಳಿಗೆ ಅರ್ಪಿಸಿದರೆ ಲಕ್ಷ್ಮೀದೇವಿಯ ಆಶೀರ್ವಾದ ಆ ಮನೆಯ ಮೇಲೆ ಸದಾ ಇರುತ್ತದೆ ಎನ್ನುವ ನಂಬಿಕೆ. ಈ ಪವಿತ್ರ ಮಾಹಿತಿಯನ್ನು ನಿಮ್ಮ ಕುಟುಂಬದವರಿಗೂ ಹಂಚಿಕೊಳ್ಳಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಅಂದರೆ ಲೈಕ್ ಮಾಡಿ ಮತ್ತು ಇಂತಹ ಭಕ್ತಿ, ವ್ರತ ಮತ್ತು ಸಂಪ್ರದಾಯದ ಮಾಹಿತಿಗಾಗಿ ನಮ್ಮ Kannada Life Lessons YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಶ್ರೀಮನ್ನಾರಾಯಣನ ಕೃಪೆ ಎಲ್ಲರ ಮೇಲೂ ಇರಲಿ.